ಆಶ್ರಯ ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಓಲೈಕೆ ರಾಜಕಾರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರನ್ನು ಓಲೈಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹನಿಟ್ರ್ಯಾಪ್ ಕಿಂಗ್ ಪಿನ್ ಮಹಾನಾಯಕನಿಗೆ, ರೈತ ವಿರೋಧಿ ಸರ್ಕಾರಕ್ಕೆ, ದಲಿತ ವಿರೋ- ವಿರೋಧಿ ಸರ್ಕಾರಕ್ಕೆ.
ಕರ್ನಾಟಕ ರಾಜ್ಯದ ಮಹಾನಾಯಕರಿಗೆ ಅವಮಾನವನ್ನು ಇವತ್ತು ಸಚಿವರಂತ ರಾಜೇಂದ್ರ ಅವರು ಕೂಡ ಹೇಳಿದ್ದಾರೆ.
ಹನಿಟ್ರ್ಯಾಪ್ ಕಿಂಗ್ ಪಿನ್ ಮಹಾನಾಯಕನಿಗೆ, ಹನಿಟ್ರ್ಯಾಪ್ ಮಾಡುತ್ತಿರುವ ಮಹಾನಾಯಕನಿಗೆ, ಹನಿಟ್ರ್ಯಾಪ್ ಮಾಡುತ್ತಿರುವ ಮಹಾನಾಯಕನಿಗೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹಿಂದೂಗಳಿಗೆ ಚಂಬು ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತು ರಾಜ್ಯಾದ್ಯಂತ ಮಾನ್ಯ ವಿಧಾನಸಭೆಯೊಳಗ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆಯಲ್ಲಿ ಮೀಸಲಾತಿಯನ್ನ ಇವತ್ತು ಮತಾಂಧ ಸರ್ಕಾರ, ಇದು ಕಾಂಗ್ರೆಸ್ ಸರ್ಕಾರ ನೀಡಿ ಇವತ್ತು ಬಹುಸಂಖ್ಯಾತರಾದ ಹಿಂದೂಗಳಿಗೆ ಅನ್ಯಾಯವನ್ನ ಮಾಡ್ತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತೀಯ ಆಧಾರದ ಮೇಲೆ ಮೀಸಲಾತಿ ಕೊಡಬಾರದು ಅನ್ನುವಂತ ಏನು ಸಂವಿಧಾನದೊಳಗೆ ಅವ್ರು ಹೇಳಿದಾರೆ, ಆ ಸಂವಿಧಾನವನ್ನು ಇವತ್ತು ಗಾಳಿಗೆ ತೂರಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆಯನ್ನ ಅವರಿಗೆ ನೀಡುವುದ್ರ ಮುಖಾಂತರ ಇವತ್ತು ಬಹುಸಂಖ್ಯಾತರಾದಂತಹ ಹಿಂದೂ ಹಿಂದೂಗಳಿಗೆ ಕೂಡ ಇವತ್ತು ಅನ್ಯಾಯವನ್ನ ಮಾಡ್ತಾ ಇದ್ದಾರೆ. ಮತ್ತು S P S C P T S P ಹಣವನ್ನ ದುರ್ಬಳಕೆ ಮಾಡಿಕೊಂಡು ಅನ್ಯ ಉದ್ದೇಶಕ್ಕೆ ಬಳಕೆ ಮಾಡಿಕೊಂಡು ಇವತ್ತು ಶೋಷಿತ ಸಮುದಾಯಕ್ಕೂ ಕೂಡ ಇವತ್ತು ಅನ್ಯಾಯವನ್ನ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಹದಿನೆಂಟು ಜನ ಶಾಸಕರನ್ನ ಇವತ್ತು ಕಾನೂನು ಬಾಹಿರವಾಗಿ ಅವರನ್ನ ಅಮಾನತ್ ಮಾಡಿದ್ದಾರೆ. ಆ ಸ್ಪೀಕರ್ ನಡೆಯನ್ನು ನಾವು ಇವತ್ತು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಇವತ್ತು ರಾಜ್ಯದಲ್ಲಿ ಬೆಲೆ ಏರಿಕೆ, ನಿರಂತರ ಬೆಲೆ ಏರಿಕೆ ಕೂಡ ಆಗ್ತಾ ಇವೆ. ಇವತ್ತು ಜನರ ಒಂದು ದಿನಬಳಕೆ ವಸ್ತುಗಳ ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಅಬಕಾರಿ ಸುಂಕ ದರ ಬೆಲೆ ಏರಿಕೆ ಮತ್ತು ವಿದ್ಯುತ್ ದರ ಹೆಚ್ಚು ಮಾಡೋದು, ಬಸ್ ದರಗಳನ್ನ ಹೆಚ್ಚು ಮಾಡೋದು, ಮುದ್ರಾಂಕ ಶುಲ್ಕವನ್ನ ಹೆಚ್ಚು ಮಾಡೋದು, ಇವತ್ತು ಬೆಲೆ ಏರಿಕೆಯ ಸರ್ಕಾರ ಇವತ್ತು ಇದಾಗಿದ್ರಿಂದ ಇವತ್ತು ದೇಶಾದ್ಯಂತ ಸಂಚಲನ ಮೂಡಿಸುವಂತ ಹನಿಟ್ರ್ಯಾಪ್. ಆ ಹನಿಟ್ರ್ಯಾಪ್ ಕಿಂಗ್ ಪಿನ್ ಯಾರ್ದಾರ ಅಂದ್ರೆ ಇಡೀ ದೇಶಕ್ಕೆ ಗೊತ್ತಾಗ್ಬಿಡ್ತಿ. ಇವತ್ತು ಸ್ವತಃ ರಾಜಣ್ಣ ಅವರು ಇವತ್ತು ವಿಧಾನಸಭೆಯೊಳಗ ಮಾತನಾಡ್ಬೇಕಾದ್ರೆ ಬಹಳ ಆಕ್ರೋಶಭರಿತವಾಗಿ, ಬಹಳ ಭಾವನಾತ್ಮಕವಾಗಿ ಹನಿಟ್ರ್ಯಾಪ್ ಬದಲು ಮಾತಾಡಿದಾರೆ. ಆದ್ರೆ ಇವತ್ತು ಹನಿಟ್ರ್ಯಾಪ್ ಏನ್ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಅದ್ರ ಹಿಂದೆ ಯಾರ್ದಾರ ಅನ್ನೋದು ಎಲ್ಲರಿಗೂ ಗೊತ್ತದೆ. ಅದು ಮಾನ್ಯ ರಾಜೇಂದ್ರ ಅವ್ರಿಗೆ ಗೊತ್ತದ, ಇವತ್ತು ದೇಶದ ಜನರಿಗೆ ಗೊತ್ತದ, ರಾಜ್ಯದ ಜನರಿಗೂ ಗೊತ್ತದ. ಆ ಆ ಹನಿಟ್ರ್ಯಾಪ್ ದಂಧೆನ ಇವತ್ತು ರಾಜ್ಯದೊಳಗೆ ಯಾರು ಮಾಡಕತ್ತಾರ, ಎಷ್ಟು ಕುಟುಂಬಗಳನ್ನ ಅವತ್ತು ಮೇಟ್ಗೆ ಹಚ್ಚಕ ಅವ್ರು ನೋಡಕತ್ತಾರ, ಅವ್ರ ವಿರುದ್ಧ ಯಾರು ಮಾತಾಡ್ತಾರ, ಆ ಷಡ್ಯಂತ್ರ ಅವ್ರ ವಿರುದ್ಧ ಯಾರು ಮಾತಾಡ್ತಾರ, ಅವರನ್ನ ಹನಿಟ್ರ್ಯಾಪ್ ಮೂಲಕ ಹಣಿಯುವಂತ ಕೆಲಸವನ್ನ ಇವತ್ತು ಒಬ್ಬ ರಾಜ್ಯದ ಮಹಾನಾಯಕರು ಮಾಡ್ತಾ ಇದ್ದಾರೆ. ಅದನ್ನ ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗೆ ನಾ ವಿನಂತಿ ಮಾಡ್ಕೋತೀನಿ. ಆ ಹನಿಟ್ರ್ಯಾಪ್ ಏನು ದಂಧೆ ಅದ, ದೇಶಾದ್ಯಂತ ಸಂಚಲನ ಮೂಡಿಸಿದ, ಅದನ್ನ ಸಿ ಬಿ ಐ ಎನ್ಕ್ವೈರಿಗೆ ಹಾಕ್ಬೇಕಂತೇಳಿ ಇವತ್ತು ಸಿದ್ದರಾಮಯ್ಯ ಅವರನ್ನ ವಿನಂತಿ ಮಾಡ್ಕೋತೀನಿ. ಸಿ ಬಿ ಐ ಎನ್ಕ್ವೈರಿ ಹಾಕಿದ್ದಾದ್ರೆ ಆ ಮಹಾನಾಯಕನ ಇಲ್ಲಿ ತನಕ ಎಷ್ಟು ಜನರ ಹನಿಟ್ರ್ಯಾಪ್ ಮಾಡಿದ್ರೆ ಅವೆಲ್ಲ ಹೊರಗೆ ಬರ್ತಾವ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳಕ್ ಇಚ್ಛೆ ಪಡ್ತೀನಿ.